ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಅಮಾವಾಸ್ಯೆಯ ದಿನಾಂಕ ಮತ್ತು ಸಮಯ ಏನಿದೆ, ಹಾಗೆ ಮಾರ್ಗಶಿರ ಅಮಾವಾಸ್ಯೆಯಂದು ಯಾವೆಲ್ಲ ಆಚರಣೆಗಳನ್ನು ಮಾಡಬೇಕು, ಹಾಗೆ ಈ ಮಾರ್ಗಶಿರ ಅಮಾವಾಸ್ಯೆಯಂದು ಶಿವನ ಪ್ರೀತ್ಯರ್ಥವಾಗಿ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನ ಇದೆ, ಹಾಗೆ ಯಾವ ರೀತಿ ಪಠಣೆಯನ್ನು ಮಾಡಬೇಕು ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪ್ರತಿಯೊಂದು ಅಮಾವಾಸ್ಯೆಗೂ ಕೂಡ ಅದರದ್ದೇ ಆದಂಥ ಮಹತ್ವವಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಲ್ಲಿ ಮಾರ್ಗಶಿರ ಮಾಸದ ಅಮಾವಾಸ್ಯೆ ದಿನವೂ ಕೂಡ ಬಹಳಷ್ಟು ಮಹತ್ವವನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಈ ಮಾರ್ಗಶಿರ ಮಾಸದ ಅಮಾವಾಸ್ಯೆಯಂದು ಶಿವ ಮತ್ತು ವಿಷ್ಣುವಿನ ಆರಾಧನೆಯನ್ನು ಮಾಡೋದ್ರಿಂದ ಬಹಳಷ್ಟು ಪ್ರಯೋಜನ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಮಾರ್ಗಶಿರ ಮಾಸದ ಅಮಾವಾಸ್ಯೆ ತಿಥಿಯು ನಮ್ಮ ಪೂರ್ವಜರ ಪೂಜೆಗಾಗಲಿ ಅಥವಾ ನಮ್ಮ ಪೂರ್ವಜರಿಗೆ ಮುಕ್ತಿಯನ್ನು ಕೊಡಿಸೋಕ್ಕಾಗಿರ್ಬೋದು ಅಥವಾ ಶನಿಯ ಒಂದು ದೋಷಗಳನ್ನು ನಿವಾರಣೆ ಮಾಡೋಕ್ಕಾಗಿರ್ಬೋದು, ಈ ಎಲ್ಲ ಕಾರ್ಯಗಳಿಗೆ ಅದರಲ್ಲೂ ದಾನಗಳನ್ನು ಮಾಡೋಕ್ಕೆ ಮತ್ತಷ್ಟು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಸಮಯದಂದು ಹಾಗೆ ಯಾವ ದಿನ ಆಚರಣೆಯನ್ನು ಮಾಡಬೇಕು ಅಂತ ನೋಡೋಣ. ಮಾರ್ಗಶಿರ ಮಾಸದ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗೋದು ನವೆಂಬರ್ ಮೂವತ್ತನೇ ತಾರೀಕು, ಅಂದರೆ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಡಿಸೆಂಬರ್ ಒಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ಸೂರ್ಯೋದಯವನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಡಿಸೆಂಬರ್ ಒಂದನೇ ತಾರೀಕು ಅಮಾವಾಸ್ಯೆಯನ್ನು ಆಚರಣೆಯನ್ನು ಅಂದರೆ ಮಾರ್ಗಶಿರ ಅಮಾವಾಸ್ಯೆ ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಶ್ರಾದ್ದ ಕಾರ್ಯವನ್ನು ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಂದರೆ ಅಮಾವಾಸ್ಯೆಯಲ್ಲಿ ಪಿಂಡ ಪ್ರದಾನ ಮಾಡೋರಾಗಿರ್ಬೋದು ಅಥವಾ ಶಾ ಶ್ರಾದ್ದ ಕರ್ಮಗಳನ್ನು ಮಾಡೋರು ನವೆಂಬರ್ ಮೂವತ್ತನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಡಿಸೆಂಬರ್ ಒಂದನೇ ತಾರೀಕು ಅಂದರೆ ಒಂದು ದೇವರ ಪೂಜೆ ಆಗಿರ್ಬೋದು ಅಥವಾ ವಿಷ್ಣು ದೇವರ ಆರಾಧನೆ, ಶಿವನ ಆರಾಧನೆ ಆಗಿರ್ಬೋದು ಮತ್ತು ದಾನ ಧರ್ಮ ಇಂಥ ಕಾರ್ಯಗಳನ್ನು ಡಿಸೆಂಬರ್ ಒಂದನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಈ ಮಾರ್ಗಶಿರ ಮಾಸದ ಅಮಾವಾಸ್ಯೆಯಂದು ವಿಶೇಷವಾಗಿ ಯಾವೆಲ್ಲ ಆರಾಧನೆಯನ್ನು ಮಾಡಬೇಕು ಅಂತ ನೋಡಿದ್ರೆ, ಮೊದಲಿಗೆ ಶಿವನ ಆರಾಧನೆಯನ್ನು ಮಾಡಬಹುದಾಗಿದೆ. ಅದರಲ್ಲೂ ರುದ್ರಾಭಿಷೇಕವನ್ನು ಮಾಡಿಸೋದಾಗಿರ್ಬೋದು ಅಥವಾ ಮಹಾಮೃತ್ಯುಂಜಯ ಪೂಜೆಯಾಗಲಿ ಅಥವಾ ಮಹಾಮೃತ್ಯುಂಜಯ ಹೋಮವನ್ನು ಮಾಡಿಸೋದಾಗಿರ್ಬೋದು ಅಥವಾ ನೀವು ಸರಳವಾಗಿ ಮನೆಯಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣೆಯನ್ನು ಮಾಡೋದಾಗಿರ್ಬೋದು. ಈ ಎಲ್ಲ ಆಚರಣೆಗಳನ್ನು ಮಾಡೋದ್ರಿಂದ ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಅಮಾವಾಸ್ಯೆಯಲ್ಲಿ ಶಿವನ ಪೂಜೆಗೆ ಬಹಳಷ್ಟು ಮಹತ್ವವಿದೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಶಿವನ ದರ್ಶನವನ್ನು ಮಾಡೋದಾಗಿರ್ಬೋದು ಅಥವಾ ಶಿವನ ಮಂತ್ರಗಳನ್ನು ಹೇಳೋದಾಗಿರ್ಬೋದು ಮತ್ತಷ್ಟು ಶುಭ ಫಲವನ್ನು ನಿಮಗೆ ತಂದುಕೊಡುತ್ತೆ. ಇನ್ನು ಪೂರ್ವಜರ ಆಶೀರ್ವಾದಕ್ಕೋಸ್ಕರ ನೀವು ಅವರ ಹೆಸರಲ್ಲಿ ದಾನ ಧರ್ಮಗಳನ್ನು ಕೂಡ ಮಾಡಬಹುದಾಗಿದೆ. ಅಥವಾ ಒಂದು ಬಡವರಿಗೆ ಅನ್ನವನ್ನು ನೀಡೋದಾಗಿರ್ಬೋದು ಅಥವಾ ಒಂದು ಬಟ್ಟೆಯನ್ನು ದಾನವನ್ನಾಗಿ ಮಾಡೋದಾಗಿರ್ಬೋದು ಅಥವಾ ಶಿವನ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ದಾನವನ್ನು ಮಾಡೋದಾಗಿರ್ಬೋದು. ಹಾಗೆ ಶಿವನಿಗೆ ಪ್ರಿಯವಾದಂತಹ ನಾನೀಗಾಗಲೇ ತೋರಿಸಿರೋ ರೀತಿಯಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡಬಹುದಾಗಿದೆ. ಹಾಗೆ ಶಿವನಿಗೆ ಬಿಲ್ವಪತ್ರೆಯನ್ನು ಸಮರ್ಪಣೆಯನ್ನು ಮಾಡೋದಾಗಿರ್ಬೋದು. ಒಟ್ಟಿನಲ್ಲಿ ಶಿವನ ಪೂಜೆಗೆ ಅಮಾವಾಸ್ಯೆ ಹೇಳಿ ಮಾಡಿಸಿದಂಥ ಒಂದು ದಿನ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಅಮಾವಾಸ್ಯೆ ತಿಥಿಯಂದು, ಅದರಲ್ಲೂ ಈ ಬಾರಿ ಶನಿವಾರ ಅಂದರೆ ನವೆಂಬರ್ ಮೂವತ್ತನೇ ತಾರೀಕು ಸಂಜೆ ವೇಳೆ, ಹಾಗೆ ಡಿಸೆಂಬರ್ ಒಂದನೇ ತಾರೀಕು ಎರಡೂ ದಿನವೂ ಕೂಡ ನೀವು ಮನೆಗೆ ಧೂಪವನ್ನು ಹಾಕಬೇಕಾಗತ್ತೆ. ಅಂದರೆ ನೀವು ಸಾಂಬ್ರಾಣಿ ಧೂಪವನ್ನು ಕೂಡ ಹಾಕೊಳ್ಬಹುದು, ಅಥವಾ ಕರ್ಪೂರ ಮತ್ತು ಲವಂಗವನ್ನು ಹಚ್ಚಿ ನೀವು ಧೂಪವನ್ನು ಕೂಡ ಹಾಕೊಳ್ಬಹುದಾಗಿದೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಕೂಡ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಶನಿವಾರ ಸಂಜೆ ಅಮಾವಾಸ್ಯೆ ತಿಥಿ ನಮಗೆ ಪ್ರಾಪ್ತಿ ಇರೋದ್ರಿಂದ ಸಂಜೆ ವೇಳೆ ಮನೆಗೆ ಧೂಪವನ್ನು ಹಾಕಿ ಹೊಸ್ತಿಲ ಬಳಿ ದೀಪಗಳನ್ನು ಹಚ್ಚೋದ್ರಿಂದ ಶನಿದೇವರ ಆಶೀರ್ವಾದವೂ ಕೂಡ ನಮಗೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಲಕ್ಷ್ಮೀ ದೇವಿಯ ಅನುಗ್ರಹವೂ ಕೂಡ ನಮಗೆ ಆಗುತ್ತೆ. ಹಾಗಾಗಿ ಶನಿವಾರ ಮತ್ತು ಭಾನುವಾರ ಎರಡೂ ದಿನವೂ ಕೂಡ ಸಂಜೆ ವೇಳೆ ತಪ್ಪದೆ ಮನೆಯ ಹೊಸ್ತಿಲ ಬಳಿ ದೀಪವನ್ನು ಹಚ್ಚಿ ಮನೆಗೆ ಧೂಪವನ್ನು ಹಾಕಿ. ಇನ್ನು ವಿಶೇಷವಾಗಿ ಈ ಮಾರ್ಗಶಿರ ಮಾಸದ ಅಮಾವಾಸ್ಯೆಯಂದು ದಾರಿದ್ರ್ಯ ದಹನ ಶಿವಸ್ತೋತ್ರವನ್ನು ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ದಾರಿದ್ರ್ಯ ದಹನ ಶಿವಸ್ತೋತ್ರವನ್ನು ನೀವು ಪ್ರತಿದಿನವೂ ಕೂಡ ಹೇಳ್ಕೊಳ್ಬೋದು. ಅದರಲ್ಲೂ ಈ ಅಮಾವಾಸ್ಯೆ ತಿಥಿಗಳಂದು ಹೇಳ್ಕೊಳ್ಳೋದ್ರಿಂದ ಸಾಲಬಾಧೆ ಅಥವಾ ಬಡತನದ ಒಂದು ದಹನ ಆಗುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ನಿತ್ಯವೂ ಕೂಡ ಈ ಶಿವನ ನಾಮಸ್ಮರಣೆಯನ್ನು ಮಾಡಬೇಕು. ಹಾಗೆ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಬಡತನ ನಾಶ ಆಗಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಕೊಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ಈ ದಾರಿದ್ರ್ಯ ದಹನ ಸ್ತೋತ್ರವನ್ನು ಋಷಿ ವಸಿಷ್ಠರು ರಚನೆಯನ್ನು ಮಾಡಿದ್ದಾರೆ. ಅಂದರೆ ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಪಿತೃದೋಷಗಳು, ಅಂದರೆ ನಿಮ್ಗೆ ಈಗಾಗಲೇ ಗೊತ್ತು, ಪಿತೃದೋಷ ಇದ್ರೂ ಕೂಡ ನಮಗೆ ಬಡತನ ಕಾಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಮ್ಮ ಪಿತೃಗಳ ಪರಂಪರೆಯನ್ನು ಹೆಚ್ಚಿಸೋಕೆ ಹಾಗೆ ಸಕಲ ರೋಗಗಳನ್ನು ನಿವಾರಣೆಯನ್ನು ಮಾಡೋಕೆ ನಾವು ಈ ಸ್ತೋತ್ರವನ್ನು ಮೂರೂ ಕಾಲಗಳಲ್ಲೂ ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ವೇಳೆ ಕೂಡ ನಾವು ಪಠಣೆಯನ್ನು ಮಾಡಬಹುದು ಅಂತ ಹೇಳಲಾಗುತ್ತೆ. ಮೂರು ಬಾರಿ ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಪಿತೃದೋಷದ ನಿವಾರಣೆ ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ನೀವು ಪ್ರತಿದಿನವೂ ಕೂಡ ಪಠಣೆಯನ್ನು ಮಾಡಬಹುದು, ಅಥವಾ ಪ್ರತಿ ಸೋಮವಾರದಂದು ಹಾಗೆ ತ್ರಯೋದಶಿ ದಿನ ಅಂದರೆ ಪ್ರದೋಷ ಕಾಲದಲ್ಲಿ ಕೂಡ ಹೇಳ್ಕೊಳ್ಬಹುದು, ಅಥವಾ ಶನಿವಾರದಂದು ಕೂಡ ಹೇಳ್ಬಹುದು, ಅಥವಾ ಈ ಅಮಾವಾಸ್ಯೆ ತಿಥಿಗಳಲ್ಲಿ, ಹುಣ್ಣಿಮೆ ತಿಥಿಗಳಲ್ಲಿ ಕೂಡ ನೀವು ಈ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಪಠಣೆಯನ್ನು ಮಾಡಬಹುದಾಗಿದೆ. ಹಾಗಾಗಿ ಎಲ್ಲರೂ ಕೂಡ ನಂಬಿಕೆ ಮತ್ತು ಭಕ್ತಿಯನ್ನು ಇಟ್ಟು ಏಕಾಗ್ರತೆಯಿಂದ ಈ ದಾರಿದ್ರ್ಯ ದಹನ ಶಿವ ಸ್ತೋತ್ರವನ್ನು ಪ್ರತಿದಿನ ಪಠಣೆಯನ್ನು ಮಾಡಬೇಕಾಗತ್ತೆ. ಅದಕ್ಕೂ ಮುಂಚೆ ನಾನು ಈಗಾಗಲೇ ಯಾವಾಗಲೂ ಹೇಳೋ ರೀತಿಯಲ್ಲಿ ಮೊದಲಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು, ಅದರಲ್ಲೂ ಈ ಅಮಾವಾಸ್ಯೆ ನಂತರ ಶುಕ್ಲ ಪಕ್ಷ ಪ್ರಾರಂಭ ಆಗುತ್ತೆ ನಮಗೆ. ಹಾಗಾಗಿ ಈ ಅಮಾವಾಸ್ಯೆ ನಂತರ ಒಂದು ಯಾವುದೇ ಮಂತ್ರ ಆಗಲಿ ಅಥವಾ ಸ್ತೋತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಬೇಗ ಫಲಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಯಾಕೆ ಅಂದರೆ ನಮಗೆ ಅಮಾವಾಸ್ಯೆ ಆದ ನಂತರ ವೃದ್ಧಿ ಚಂದ್ರ ಬರ್ತಾನೆ. ಅಂದರೆ ಚಂದ್ರ ವೃದ್ಧಿ ಹೇಗಾಗ್ತಾನೆ ಅದೇ ಪ್ರಕಾರವಾಗಿ ನಮಗೆ ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ನಮ್ಮ ಮನಸ್ಥಿತಿ, ಅಂದರೆ ಚಂದ್ರ ಚಂದ್ರನಿಗೆ ಅಧಿದೇವತೆ ಬಂದು ಶಿವ ಆಗಿರ್ತಾರೆ. ಹಾಗಾಗಿ ಚಂದ್ರನಿಗೆ ನಾವು ಈ ವೃದ್ಧಿ ಚಂದ್ರ ಸಮಯದಲ್ಲಿ ನಾವು ಶಿವನ ಪ್ರಾರ್ಥನೆಯನ್ನು ಅಥವಾ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಮನಸ್ಸಿನ ಸ್ಥಿತಿಯು ಕೂಡ ಸೀಮಿತವಾಗಿ ನಮಗೆ ಇರುತ್ತೆ. ಹಾಗೆ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದಾಗಲೂ ಕೂಡ ಅದಕ್ಕೆ ಚಂದ್ರಬಲವೂ ಕೂಡ ಜೊತೆಗೆ ಶಿವನ ಆಶೀರ್ವಾದವೂ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇ ಈ ಒಂದು ಮಾರ್ಗಶಿರ ಅಮಾವಾಸ್ಯೆ ಪ್ರಯುಕ್ತವಾಗಿ ಎಲ್ಲರೂ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ. ಹಾಗೆ ಈ ಒಂದು ಸ್ತೋತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಹಾಕಿರ್ತೀನಿ, ಹಾಗೆ ಈ ವಿಡಿಯೋದಲ್ಲಿ ಕ್ಲಿಪ್ಸನ್ನು ಕೂಡ ಹಾಕಿರ್ತೀನಿ. ನೀವು ಈ ಒಂದು ಸ್ತೋತ್ರವನ್ನು ನೋಡಿ ಪಠಣೆಯನ್ನು ಮಾಡಬಹುದಾಗಿದೆ. ಅಥವಾ ನಮಗೆ ಈ ಸ್ತೋತ್ರ ಹೇಳೋಕೆ ಬರಲಿಲ್ಲ ಅಂದರೂ ಕೂಡ ನೀವು ಶಿವನ ಪಂಚಾಕ್ಷರಿ ಮಂತ್ರ ಅಂದರೆ ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಅಥವಾ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ ಈ ರೀತಿಯಲ್ಲೂ ಕೂಡ ಈ ಒಂದು ಮಂತ್ರವನ್ನು ಕೂಡ ನೂರ ಎಂಟು ಬಾರಿ ನೀವು ಹೇಳ್ಕೊಳ್ಬಹುದಾಗಿದೆ. ಇದರ ಜೊತೆ ತಪ್ಪದೆ ಶಿವನ ದರ್ಶನವನ್ನು ಕೂಡ ಮಾಡಿ. ಹಾಗೆ ನಿಮ್ಮ ಯಥಾಶಕ್ತಿ ಅನುಕೂಲ ಆಗೋ ರೀತಿಯಲ್ಲಿ ದಾನವನ್ನು ಕೂಡ ಮಾಡಿ. ಅಂದರೆ ಶಿವನಿಗೆ ಹಾಲನ್ನು ತೆಗೆದುಕೊಂಡು ಹೋಗಿ ದಾನವನ್ನು ಕೊಡೋದಾಗಿರ್ಬೋದು, ಅಥವಾ ಅಥವಾ ಅಗತ್ಯವಿರುವವರಿಗೆ ನಿಮ್ಮ ಕೈಲಾಗೋ ರೀತಿಯಲ್ಲಿ ಒಂದು ದಾನವನ್ನು, ಒಂದು ಆಹಾರವನ್ನು ಕೊಡೋದಾಗಿರ್ಬೋದು. ಈ ಎಲ್ಲ ಕೆಲಸಗಳನ್ನು ಮಾಡೋದ್ರಿಂದ ಶಿವನ ಆಶೀರ್ವಾದದ ಜೊತೆಗೆ ಶನಿದೇವನ ಆಶೀರ್ವಾದವೂ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ತಪ್ಪದೆ ಎಲ್ಲರೂ ಕೂಡ ಈ ಮಾರ್ಗಶಿರ ಅಮಾವಾಸ್ಯೆ ಅಂತಲ್ಲ, ಪ್ರತಿ ಅಮಾವಾಸ್ಯೆಗೂ ಕೂಡ ಈ ರೀತಿ ಒಂದು ಆಚರಣೆಗಳನ್ನು ಮಾಡ್ಕೊಳ್ಬೋದಾಗಿದೆ. ಇದಿಷ್ಟು ಕೂಡ ದಾರಿದ್ರ್ಯ ದಹನ ಶಿವನ ಸ್ತೋತ್ರ ಆಗಿದೆ. ತಪ್ಪದೆ ನಮ್ಮ ಎಲ್ಲ ದಾರಿದ್ರ್ಯಗಳು ಕಳೀಲಿ ಅಂತ ಹೇಳಿ ಈ ಒಂದು ಶಿವನ ಸ್ತೋತ್ರವನ್ನು ಹೇಳಿ. ನಿಮಗೆ ಈ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ತಪ್ಪದೇ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.